ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ಕಾಯ್ತಿರುವಂತಹ gruhalakshmi yojana ಹದಿನಾರನೇ ಕಂತಿನ ಹಣ ಯಾವಾಗ ಬರ್ಬೋದು ಅನ್ನೋ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ಕೆಲವೊಂದು ವಿಷಯ ವೈರಲ್ ಆಗ್ತಿದೆ, ಹದಿನಾರು ಹಾಗೂ ಹದಿನೇಳನೇ ಕಂತಿನ ಹಣ ಹಾಗೂ ಹದಿನೆಂಟನೇ ಕಂತಿನ ಹಣವೂ ಸಹ ಒಂದೇ ಸಲ ಜಮಾ ಆಗುತ್ತೆ ಅಂತ ಇವಾಗ ಟಿ ವಿ ಮಾಧ್ಯಮಗಳಲ್ಲೇ ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆಯೂ ಸಹ ಇಲ್ಲಿ ಒಂದಷ್ಟು ಮಾಹಿತಿನ ನೀಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi yojana ಹದಿನಾರನೇ ಕಂತಿನ ಹಣ ಅಂದರೆ ನವೆಂಬರ್ ತಿಂಗಳ ಹಣವನ್ನು ಡಿಸೆಂಬರ್ ತಿಂಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಒಂದು ಮಾಹಿತಿನ ಕೊಟ್ಟಿದ್ದರು. ಅಂದರೆ ಜನವರಿ ಹೊಸ ವರ್ಷಕ್ಕೆ ಬಿಡುಗಡೆ ಮಾಡ್ತೀವಿ ಅಂದರು. ಅದಾದ ಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತು. ಅದು ಸಂಕ್ರಾಂತಿ ಹಬ್ಬಕ್ಕೂ ಕೂಡ ಹಣವನ್ನು ಸರ್ಕಾರದವರು ಬಿಡುಗಡೆನೇ ಮಾಡಲಿಲ್ಲ. ಯಾಕಂದರೆ ಕಾಂಗ್ರೆಸ್ ಈ ಒಂದು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ಸಿ ಎಸ್ ಚಂದ್ರಭೂಪಾಲ್ ಅವರು ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು, ಸಂಕ್ರಾಂತಿ ಹಬ್ಬದ ದಿವಸ ನಾವು ಹಣವನ್ನು ಬಿಡುಗಡೆ ಮಾಡಿಬಿಡ್ತೀವಿ, ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದರು. ಎಲ್ಲರೂ ಕಾಯ್ತಾ ಇದ್ದರು. ಆದರೆ ಆವತ್ತು ಹದಿನಾರನೇ ಕಂತಿನ ಹಣ ಎಷ್ಟು ಜನಕ್ಕೆ ಬಿಡುಗಡೆ ಆಯಿತು ಅಂದರೆ ಕೇವಲ ಒಂದರಿಂದ ಮೂರ್ನಾಲ್ಕು ಪರ್ಸೆಂಟ್ ಅಷ್ಟು ಜನಕ್ಕೆ ಮಾತ್ರ. ಅದು ಎಷ್ಟು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಯಿತು ಅನ್ನೋದು ಮಾಹಿತಿ ನಮಗೆ ಸರಿಯಾಗಿ ಸಿಕ್ಕಿಲ್ಲ. ಅದಾದ ಮೇಲೆ ಕಾಂಗ್ರೆಸ್ ಅಧ್ಯಕ್ಷ ಅವರು ಕೂಡ ಹೇಳಿದ್ರು, ನಾವು ಇನ್ನೊಂದು ಶೀಘ್ರದಲ್ಲೇ ಎರಡು ಮೂರು ದಿವಸದಲ್ಲಿ ಹಣವನ್ನು ಬಿಡುಗಡೆ ಮಾಡಿಬಿಡ್ತೀವಿ, ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿದರು. ಅದಾದಮೇಲೆ ಸಿದ್ದರಾಮಯ್ಯ ಅವರು ಕೂಡ ಹೇಳಿದರು, ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಹಣವನ್ನು ಬಿಡುಗಡೆ ಮಾಡಿಬಿಡ್ತೀವಿ, ಅಂದರೆ ಇದೇ ವಾರದಲ್ಲಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇವಾಗ ಜನವರಿ ತಿಂಗಳು ಸಹ ಮುಗಿತಾ ಬಂತು, ಇನ್ನೂ ಒಂದು ಹದಿನಾರನೇ ಕಂತಿನ ಹಣನೇ ಇನ್ನೂ ಬಿಡುಗಡೆ ಆಗಿಲ್ಲ. ಹದಿನಾರನೇ ಕಂತಿನ ಹಣ ಅಂದರೆ ಯಾವುದಪ್ಪ ಅಂದರೆ ನವೆಂಬರ್ ತಿಂಗಳದಾಗಿರುತ್ತೆ, ಹದಿನೇಳನೇ ಕಂತಿನ ಹಣ ಡಿಸೆಂಬರ್ದಾಗಿರುತ್ತೆ, ಹದಿನೆಂಟನೇ ತಿಂಗಳ ಕಂತಿನ ಹಣ ಜನವರಿದಾಗಿರುತ್ತಲ್ವಾ. ಇನ್ನು ಇವರು ಹದಿನಾರನೇ ಕಂತಿನ ಹಣನೇ ಬಿಡುಗಡೆ ಆಗಿಲ್ಲ. ಆದರೆ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ, ಹದಿನಾರು ಹದಿನೇಳು ಕಂತಿನ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ, ಅದು ಇದೇ ತಿಂಗಳು ಬಿಡುಗಡೆ ಮಾಡ್ತಾರೆ ಅಂತೆಲ್ಲ ಒಂದು ಮಾಹಿತಿನ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ಸುಳ್ಳು ಮಾಹಿತಿಯಾಗಿದೆ. ಯಾಕಂದರೆ ಹದಿನಾರನೇ ಕಂತಿನ ಹಣವನ್ನೇ ಇನ್ನೂ ಇವರು ಬಿಡುಗಡೆ ಮಾಡಿಲ್ಲ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಆಕ್ಸಿಡೆಂಟ್ ಆದ ಕಾರಣ ಈ ಒಂದು ಎಲ್ಲ ಪ್ರೋಸೆಸ್ನ ಅವರು ಮುಂದಕ್ಕೆ ಹಾಕಿರೋ ಥರ ಕಾಣಿಸ್ತಾ ಇದೆ. ಯಾಕಂದರೆ ಅವರು ಈ gruhalakshmi yojana ಎಲ್ಲ ಉಸ್ತುವಾರಿನ ನೋಡ್ಕೊತಾ ಇದ್ರು. ಅದಾದ ಮೇಲೆ ಸರ್ಕಾರ ಏನು ಮಾಡಿದೆಯೋ ಏನೋ ಗೊತ್ತಿಲ್ಲ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿಸ್ಚಾರ್ಜ್ ಆಗಿದ್ದಾರೆ ಹಾಸ್ಪಿಟ್ಲಿಂದ. ಅವರು ಬಂದು ಇವು ಈ ಒಂದು ಪೆಂಡಿಂಗ್ ಹಣವನ್ನು ಬಿಡುಗಡೆ ಮಾಡಿದ್ರೆ ಅದು ಕೂಡ ನಿಮಗೆ ಈ ತಿಂಗಳು ಜಮಾ ಆಗೋದು ಗ್ಯಾರಂಟಿ ಇಲ್ಲ. ನಿಮಗೇನಾದರೂ ಬಿಡುಗಡೆ ಆದರೂ ಸಹ ಈ ಒಂದು ಹಣ ಫೆಬ್ರವರಿ ತಿಂಗಳ ಮೊದಲನೇ ವಾರ ಇಲ್ಲ ಎರಡನೇ ವಾರದಲ್ಲಿ ಬರೋ ಚಾನ್ಸಸ್ ಇದೆ. ಯಾಕಂದರೆ ಇನ್ನು ಹದಿನಾರನೇ ಕಂತಿನ ಹಣನೇ ಇವರು ಬಿಡುಗಡೆ ಮಾಡ್ತಾಯಿಲ್ಲ ಅಂದರೆ ಇನ್ನು ಹದಿನೇಳನೇ ಕಂತಿನ ಹಣವನ್ನು ಹೇಗೆ ಒಟ್ಟಿಗೆ ಬಿಡುಗಡೆ ಮಾಡ್ತಾರಲ್ವಾ, ಅದು ಕೂಡ ಈ ಒಂದು ಫೆಬ್ರವರಿ ತಿಂಗಳಲ್ಲೇ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆದರೆ ನಿಮಗೆ ಹದಿನೇಳನೇ ಕಂತಿನ ಹಣ ಇನ್ನೂ ಅದನ್ನು ಬಿಡುಗಡೆ ಮಾಡೋದಕ್ಕೆ ಇನ್ನು ಹದಿನೈದು ಇಪ್ಪತ್ತು ದಿವಸ ತಗೊಳುತ್ತೆ. ಹಾಗಾಗಿ ಇವರು ಒಟ್ಟಿಗೆ ಬಿಡುಗಡೆ ಮಾಡೋದೆಲ್ಲ ಗ್ಯಾರಂಟಿನೇ ಇಲ್ಲ. ಇವಾಗ ಫಸ್ಟು ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡಿದರೆ ಸಾಕಾಗಿದೆ ಮಹಿಳೆಯರಿಗೆ. ಈಗಾಗಲೇ ಎಲ್ಲ ಮಹಿಳೆಯರು ಒಂದು ಕ್ವಶನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಯಾಕೆ ಈ ಹಣವನ್ನು ಬಿಡುಗಡೆ ಮಾಡ್ತಾಯಿಲ್ಲ, ನಮಗೆಷ್ಟು ಪ್ರಾಬ್ಲಮ್ ಆಗ್ತಾಯಿದೆ, ಎರಡು ಮೂರು ತಿಂಗಳು ಹಣ ಈ ಥರ ಪೆಂಡಿಂಗ್ ಇಟ್ಕೊಂಡ್ರೆ ನಾವು ಕಮಿಟ್ಮೆಂಟ್ ಇರುತ್ತೆ, ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಸರ್ಕಾರಕ್ಕೆ ಇವಾಗ ಆಗಲೇ ಅವರು ಕೂಡ ಇವಾಗ ಪ್ರಶ್ನೆನ ಮಾಡ್ತಾಯಿದ್ದಾರೆ. ಮಾಧ್ಯಮಗಳು ಆಗಿರ್ಬೋದು, ಪ್ರತಿಪಕ್ಷದವರು ಅವರು ಸಹ ಕೇಳ್ತಾ ಇದ್ದಾರೆ, ಯಾಕೆ ಈ ರೀತಿಯ ಒಂದು ಹಣವನ್ನು ಬಿಡುಗಡೆ ಮಾಡಿಲ್ಲ, ಎಲ್ಲ ನಾವು ಯಾವುದೇ ಒಂದು ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡಲ್ಲ ಅಂತೀರ, ಆದರೆ ಮೂರು ಮೂರು ತಿಂಗಳು ಎರಡೆರಡು ತಿಂಗಳು ಹಣವನ್ನು ನೀವು ಕೊಡೋದೇ ಇಲ್ಲ. ಅನ್ನಭಾಗ್ಯ ಯೋಜನೆ ಹಣ ಕೂಡ ನಾಲ್ಕೈದು ತಿಂಗಳಿಂದ ಕೊಟ್ಟಿಲ್ಲ. ಈ ರೀತಿ ಎಲ್ಲವನ್ನು ಪೆಂಡಿಂಗ್ ಮಾಡ್ಕೊಂಡು ಬರ್ತೀರಾ, ಅದೇ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕರೆಕ್ಟಾಗಿ ಇವರು ಹಣವನ್ನು ಬಿಡುಗಡೆ ಮಾಡಿಬಿಡ್ತಾರೆ, ಮಿಕ್ಕಿ ಟೈಮಲ್ಲಿ ಯಾಕೆ ಮಾಡೋದಿಲ್ಲ ಅನ್ನೋ ಥರ ಎಲ್ಲ ಇವಾಗ ಪ್ರತಿಪಕ್ಷದವರು ಸಹ ಕ್ವಶನ್ ಮಾಡ್ತಾ ಇದ್ದಾರೆ. ಹೀಗಾಗಿ ಕಾದು ನೋಡಬೇಕು ಯಾವ ರೀತಿ ಈಗ ಹಣವನ್ನು ಹದಿನಾರನೇ ಕಂತಿನ ಹಣವನ್ನು ಯಾ ಯಾವ ದಿನದಲ್ಲಿ ಬಿಡುಗಡೆ ಮಾಡ್ತಾರೆ ಅಂತ ಇವಾಗ ನೋಡಬೇಕಾಗಿದೆ. ಖಂಡಿತವಾಗ್ಲೂ ಇನ್ನೊಂದು ಈ ವಾರದಲ್ಲಿ ನಿಮಗೆ ಹಣ ಅಂತೂ ಬಿಡುಗಡೆ ಆಗೋದಿಲ್ಲ. ಫೆಬ್ರವರಿ ಮೊದಲನೇ ವಾರ ಇಲ್ಲ ಎರಡನೇ ವಾರದಲ್ಲಿ ನಿಮಗೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗೋ ಚಾನ್ಸಸ್ ಇರುತ್ತೆ. ನಾವು ಕೂಡ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಖಚಿತವಾಗಿ ಹೇಳೋಕ್ಕಾಗ್ತಾಯಿಲ್ಲ, ಯಾಕಂದರೆ ಸರ್ಕಾರದಿಂದ ಯಾವುದೇ ಒಂದು ನಮಗೆ ಕರೆಕ್ಟಾಗಿರುವಂಥ ಮಾಹಿತಿ ಸಿಕ್ಕಿಲ್ಲ. ಕಳೆದ ವಾರ ಸಿ ಎಮ್ ಸರ್ ಅಂದರೆ ಸಿದ್ದರಾಮಯ್ಯ ಅವರು ಏನು ಹೇಳಿದ್ರು ಅಂದರೆ, ಇನ್ನು ಮೂರು ದಿವಸದಲ್ಲಿ ಹಣ ಬಿಡುಗಡೆ ಮಾಡ್ತೀವಿ ಅಂದರು. ಟೆಕ್ನಿಕಲ್ ಪ್ರಾಬ್ಲಮಿಂದ ಹಣ ಬಿಡುಗಡೆ ಆಗಿಲ್ಲ ಅಂದರು. ಆದರೆ ಇವ್ರು ಯಾವಾಗೆಲ್ಲ ಪ್ರಾಬ್ಲಮ್ ಆಗುತ್ತೋ ಅವಾಗೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ತಾನೆ ಇರ್ತಾರೆ ಹೊರತು ಹಣ ಮಾತ್ರ ಇವರು ಕರೆಕ್ಟಾಗಿ ಬಿಡುಗಡೆನ ಮಾಡೋದೇ ಇಲ್ಲ. ಹಾಗಾಗಿ ನಮಗೆ ಯಾವುದೇ ಒಂದು ಖಚಿತ ಮಾಹಿತಿ ಸಿಗದೇ ಇರೋ ಕಾರಣ ಇಂಥ ದಿವಸನೇ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳೋದಕ್ಕೂ ಆಗ್ತಾಯಿಲ್ಲ. ಈ ರೀತಿಯ ಒಂದು ಯಾವುದೇ ಒಂದು ಖಚಿತವಾದಂಥ ಮಾಹಿತಿ ಸಿಕ್ಕಿದ ತಕ್ಷಣ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇದಿಷ್ಟು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ, ಅಂದರೆ ಹದಿನಾರು ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿ ಅಂತಲೇ ಹೇಳ್ಬೋದು. ಇದೇ ರೀತಿಯಾದಂತಹ ಯಾವುದೇ ಒಂದು ಡೈಲಿ ಅಪ್ಡೇಟ್ಸ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮ್ಗೆ ಯೂಸ್ಫುಲ್ ಅನಿಸುತ್ತೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.